ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Javali JK entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಾನೀಗ ಬೆಂಗಳೂರಿನ ತಮ್ಮೇನಹಳ್ಳಿಯಲ್ಲಿರುವ RC international ಸ್ಕೂಲಲ್ಲಿ ಒಂದು ಆಡಿಷನ್ ಇದೆ. ಯಾವ ಸಿನಿಮಾದಂತ ಕೇಳ್ತೀರಾ? ಕೈದಿ ನಂಬರ್ 6106 ಅಂತ. ಆ ಸಿನಿಮಾದ ಆಡಿಷನ್ಗೆ ನಾನೀಗ ತುಮಕೂರಿಂದ ಟ್ರೈನಲ್ಲಿ ಚಿಕ್ಕಬಾಣಾವರಕ್ಕೆ ಹೋಗಿ ಅಲ್ಲಿಂದ RC international school ಹತ್ರ ಹೋಗ್ತೀನಿ. ಬನ್ನಿ ನೋಡೋಣ ಅಲ್ಲಿ ಆಡಿಷನ್ ಹೇಗೆ ನಡೀತದೆ ಅಂತ ನಿಮಗೆ ತೋರಿಸ್ತೀನಿ. ಇವನೇನಪ್ಪ ಯಾವಾಗಲೂ ಆಡಿಷನ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ ಅಂದ್ಕೋತೀರಾ? ಪ್ರಯತ್ನ ಪ್ರಯತ್ನ ನಮ್ಮದು ಅಷ್ಟೇ, ಫಲ ಎಲ್ಲ ಭಗವಂತಗೆ ಬಿಟ್ಟಿದ್ದು. ನಾವು ಆಡಿಷನ್ಗೆ ಹೋಗೋದ್ರಿಂದ ಏನಪ್ಪ ಉಪಯೋಗ ಆಗುತ್ತಂದರೆ, ನಮಗೊಂದು ಆತ್ಮಸ್ಥೈರ್ಯ ಬೆಳೆಯುತ್ತೆ. ಆಮೇಲೆ ಆಡಿಷನ್ನ ನಾವು ಹೇಗೆ ಫೇಸ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಅದಾದ ನಂತರ ಫ್ರೆಂಡ್ಸ್ಗಳು ಸಿಗ್ತಾರೆ, ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ, ಡೈರೆಕ್ಟ್ರುಗಳು ಪರಿಚಯ ಆಗ್ತಾರೆ. ಹಾಗೆ ಇನ್ನೊಂದು ಯಾವ್ದಾರು ಆಡಿಷನ್ ಇದ್ದರೆ ಹೇಳ್ತಾರೆ, ಹೋಗಿ ಸರ್ ಅಟೆಂಡ್ ಮಾಡಿ ಅಂತ. ಏನಾಗುತ್ತಂದರೆ, ನಾವು ಆಡಿಷನ್ ಕೊಟ್ಟೆವಲ್ಲ ಸೆಲೆಕ್ಷನ್ ಆಗ್ತೀವಂತ ಹೇಳೋಕ್ಕಾಗಲ್ಲ. ಅವ್ರಿಗೂ ಆ ಪಾತ್ರಕ್ಕೆ ತಕ್ಕಾದಂತಹ ಕಲಾವಿದ್ರನ್ನ ಆಯ್ಕೆ ಮಾಡ್ಕೋತಾರೆ ಅಲ್ವಾ? ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಟು ಬರ್ತೀನಿ, ಪ್ರಯತ್ನ ಅಂತೂ ಬಿಡಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಹರಕೆ ನನ್ನ ಮೇಲೆ ಇರಲಿ. ನೋಡಿ, ಡೆಮೋ ಟ್ರೈನ್ ಬಂತು, ನಾವು ಹೋಗೋ ಟ್ರೈನ್ ಬಂತು. ಬನ್ನಿ ಹೋಗೋಣ. ಆಡಿಷನ್ ಹೇಗಾಗುತ್ತಂತ ಹೇಳ್ತೀನಿ ನಿಮಗೆ. ಆಮೇಲೆ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಈ ಪುಟ್ಟ ಕಲಾವಿದನ ಮೇಲೆ ಇರಲಿ. ಹೋದ ವಾರ ಒಂದು ತಮಿಳು ಮತ್ತು ಕನ್ನಡ ಸಿನಿಮಾದ ಆಡಿಷನ್ಗೆ ಹೋಗಿದ್ದೆ. ಅಂದರೆ ಎರಡೂ ಲ್ಯಾಂಗ್ವೇಜಲ್ಲೂ ಮಾಡ್ತಾರೆ. ನನಗೆ ತಮಿಳು ಸ್ಕ್ರಿಪ್ಟ್ ಕೊಟ್ಟಿದ್ದರು, ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ನಾನು ತಮಿಳು ಆಡಿಷನ್ ಕೊಟ್ಟಿದ್ದೀನಿ. ನನಗೆ ತುಂಬ ಆಸೆ ಇದೆ ತಮಿಳು ಸಿನಿಮಾಗಳಲ್ಲಿ ಅಭಿನಯಿಸ್ಬೇಕಂತ. ನೋಡೋಣ, ಪ್ರಯತ್ನ ಪಡೋಣ, ಏನಂತೀರ? ಏನು ಮಾಡೋಕ್ಕಾಗಲ್ಲ, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಏನಂತೀರ ಅಂತ ಸಂಪತ್ ಅವ್ರು ಹೇಳಿದ್ರಲ್ಲ, ಅದೇ ಬರುತ್ತೆ. ಏನು ಬೇಜಾರು ಮಾಡ್ಕೋಬೇಡಿ, ಬನ್ನಿ ಹೋಗೋಣ. ಟ್ರೈನ್ ಎತ್ಕೊಂಡು ಹೋಗೋದೆ. Tumakuru to Bengaluru demo train ಈಗಿದೆ ನೋಡಿ, ಎಲೆಕ್ಟ್ರಿಕಲ್ ಟ್ರೈನ್ ಇದು. ಈಗ ನಾನು ಗುಂಟೆ ಬಸವೇಶ್ವರ ದೇವಸ್ಥಾನ ಇಲ್ಲಿ ಆಚಾರ್ಯ ಕಾಲೇಜ್ ಹತ್ರ ಹೋಗೋದಕ್ಕೆ ಕಾಯ್ತಾ ಇದ್ದೀನಿ. ನೋಡಿ, ದೇವಸ್ಥಾನ ಇಲ್ಲಿದೆ, ನಂದಿ ದೊಡ್ಡದಾಗಿದೆ. RC international school ಬಂದು Acharya college Tammenahalli main ರೋಡಲ್ಲಿ ಬರುತ್ತೆ. ಆ ರೋಡ್ ಅಪೋಸಿಟ್ ರೋಡಲ್ಲಿ ಜೈ ಶ್ರೀ ಸ್ಟೇಷನರಿ ಅಂತ ಬರುತ್ತೆ. ಅಲ್ಲಿ ಜೈ ಶ್ರೀ ಸ್ಟೇಷನರಿ ಅಂತ ಆ ರೋಡಲ್ಲಿ ಒಂದು 350 ಮೀಟ್ರು ಒಳಗಡೆ ಹೋದರೆ ಅಲ್ಲೇ ಕಾಣಿಸುತ್ತೆ RC international public school ಅಂತ. ಬನ್ನಿ ಹೋಗೋಣ, ಹೋಗ್ತಾ ಇದ್ದೀನಿ ಅಲ್ಲಿಗೆ, ತೋರಿಸ್ತೀನಿ ನಿಮಗೆ. ಅಂತೂ ಇಂತೂ ಈಗ RC international school ಇಲ್ಲಿಗೆ ರೀಚ್ ಆದೆ. ನೋಡೋಣ, ಅಲ್ಲಿ ಆಡಿಷನ್ ನಡೀತಾ ಇದಂತೆ, ಹೋಗ್ತಾ ಇದ್ದೀನಿ ಬನ್ನಿ. RC international school ಈಗ ಅದ್ರ ಮುಂದ್ಗಡೆ ಹೋಗ್ತಾ ಇದ್ದೀನಿ, ಕ್ಯಾಂಪಸ್ ಒಳಗಡೆ. ಹಾಂ చెప్పండి, ಹೇಳಿ ಬಾಸ್, ಹೇಳಿ ಹೇಳಿ, ಅದಕ್ಕೇನು. ಹಾಂ.
ಎಲ್ಲ ಇವಾಗ ನಿಮ್ಗೆ ಆಡಿಷನ್ಸ್ ಇರುತ್ತಲ್ಲ, ಹೆಂಗ್ ಗೊತ್ತಾಗೋದು?
ಹೌದು. ಗೊತ್ತಾಗದೆ ಅಂದರೆ ನಮಗೆ ಗ್ರೂಪಲ್ಲಿ ಹಾಕ್ತಾರೆ.
ಆಡಿಷನ್ಸ್ ಇದ್ರೆ ಫೋನ್ ಮಾಡ್ತೀರಾ ನಮಗೂ?
ಇದೆಯಾ? ಇದ್ರ ನಂಬರ್ ಕಳಿಸಿ.
ಹ್ಞೂ, ನಂಬರ್ ಹೇಳಿ.
866 022.
866 ಒಂದು ನಿಮಿಷ. 866 0 ಹಾಂ.
022 22 8914.
8
914. Super sir. Sir ತುಂಬ ಚೆನ್ನಾಗಿ ಆಡಿಷನ್ ಕೊಟ್ಟರು, ಖುಷಿ ಆಯಿತು. ಒಳ್ಳೇದಾಗಲಿ ಸರ್. ಆಡಿಷನ್ ಕೊಟ್ಟು ಬಂದೆ, ಪ್ರಯತ್ನ ಅಂತೂ ಮಾಡಿದ್ದೀವಿ, ಫಲ ಎಲ್ಲ ಭಗವಂತ ಬಿಟ್ಟಿದ್ದು ಅಂತ ಹೇಳ್ತೇನಲ್ವಾ, ಮುಗೀತು. ಇದೇ ನೋಡಿ ಆಚಾರ್ಯ IAS academy, ಇದೇ ಕಾಲೇಜು, ಇದೇ ಎಂಟ್ರೆನ್ಸ್ ಇದೆ, ಸೆಕ್ಯೂರಿಟಿ ಆಫೀಸ್. ಆಡಿಷನ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಪೆವಿಲಿಯನ್ಗೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಈಗ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಹೊರಡೋಣ. ಇಲ್ಲಿಗೆ ನಮ್ಮ ವ್ಲಾಗ್ ಮುಗೀತು. ಬಾಯ್ ಬಾಯ್.